ನಮಸ್ಕಾರ ಸರ್ ನಿಮ್ ಸ್ಪೆಷಲ್ ಥ್ಯಾಂಕ್ಸ್ ಮೋಸ್ಟ್ಲಿ ಈ ಬಾಡಿ ಯಾವ್ದನ್ನ ತೆಗೆದುಕೊಟ್ಟರು ನನಗೆ ನಿಮ್ಗೆ ಋಣ ತೀರ್ಸೋಕ್ಕಾಗ ಅನ್ಸುತ್ತೆ ಅಷ್ಟು ದೊಡ್ಡ ಅವಕಾಶ ಕೊಡೋದಿಲ್ಲ ನಾನು ಯಾವಾಗಲೂ ಅಂದ್ಕೊಂತ ಇರ್ತೀನಿ ದರ್ಶನ್ ಸರ್ ಸಿನಿಮಾ ನೋಡೋಕೆ ಕಷ್ಟ ಪಡ್ತಾ ಇದ್ದ ನಾನು ಇವತ್ತು ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಇಷ್ಟು ದೊಡ್ಡ ಪ್ರಮೋಷನ್ ನನಗೆ ಅಡುಗೆ ಅಂದರೆ ಇಷ್ಟು ದೊಡ್ಡ ಮುಂದೆ ನಿಂತ್ಕೊಂಡು ಮಾತಾಡೋಕು ಅವಕಾಶ ಸಿಕ್ಕಿದೆ ಅಲ್ಲ ಮೋಸ್ಟ್ಲಿ ನನ್ನ ಕೆಲಸ ಕರೆಕ್ಟ್ ಆಗಿ ಮಾಡ್ಕೊಂಡು ಬಂದಿದ್ದೀನಿ ಅನ್ಸುತ್ತೆ ಸಾರಿ ಥ್ಯಾಂಕ್ ಯು ಸರ್ ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫಲ್ಲಿ ಸಿಗುತ್ತಾ ಗೊತ್ತಿಲ್ಲ ಅಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ ಅಂಡ್ ನನ್ಗನ್ಸತ್ ಒಂದೇ ಫೈನಲ್ ಹೇಳುವ ಕರ್ನಾಟಕದಲ್ಲಿ ಕನ್ನಡದ ಬೋರ್ಡ್ ಆಗಿಲ್ಲ ಅಂದ್ರೆ ನಾವು ಗ್ರಂಥ ಓದಿದ್ದಿದೆ ಅಂತಂದ್ರು ನಮ್ಮ ಭಾಷೆ ಕನ್ನಡಕ್ಕೋಸ್ಕರ ಓದಿತಾ ಇದ್ರೆ ಅವ್ರ ನಾವು ಜಾಸ್ತಿ ಗೆಲ್ಸ್ಬೇಕು ಅವ್ರಿಗಿರೋ ಬೇನ ಅವ್ರ ಸಿನ್ಮಾ ಗೆದ್ದಿದ್ದಕ್ಕೆ ಅವ್ರಿಗಿರೋ ಬೇನ ಮರ್ತೋಗ್ಬೇಕು ನನ್ಗೆ ನಿನ್ನೆ ಅನಿಸ್ತಾ ಇತ್ತು ಕ್ಲಿಪ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಆಗ್ತಾ ಇತ್ತಲ್ಲ ಅದ್ ಬಿಟ್ಟಾಗ ನಂಗೆ ಅನಿಸ್ತಾ ಇತ್ತು ಎಂತೆಂತ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಷ್ಟು ಹೊಂದಿದ್ದಾರೆ ಯಾಕೆ ಈ ಕ್ಲಿಪ್ಸಿಗೆ ಒಂದ್ಸತಿ ಅಷ್ಟು ಅಂದ್ಬಿಡ್ಬಾರ್ದು ನಾಡ್ ಸಿನ್ಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವ್ ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನು ಮತ ದೃಷ್ಟ ಕಲಾವಿದ ಅನ್ಸುತ್ತೆ ಇಷ್ಟೊತ್ತ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕುತ್ಕೊಂಡು ಸಿನಿಮಾ ನೋಡಿದ್ದಾರೆ ನಮ್ಗ ಅದೃಷ್ಟ ಇಲ್ಲ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರು ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಬೇಗ ಬರ್ತಾನೆ ಆರಾಮಾಗಿ ಸಿನಿಮಾ ನೋಡ್ತೀವಿ ಕಾಂತರಾಜ್ ಸರ್ ನಾನು ಮರೆಯಂಗೇ ಇಲ್ಲ ಅವರೇ ಪ್ರಕಾಶ್ ಸರ್ ಪರಿಚಯ ಮಾಡಿಸ್ಕೊಟ್ಟು ಥ್ಯಾಂಕ್ಸ್ ಅಣ್ಣ ನಾನು ಕೊನೆ ತನಕ ನಿಮ್ಮ ಮಗನ್ ತರ ಇದ್ದು ನಾನು ಏನೇ ಇದ್ರು ನಾನು ನಿಮ್ಮ ಜೊತೆ ಥ್ಯಾಂಕ್ಸ್ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ ಶೇರು ಲೈಕ್ ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ ವಿಡಿಯೋ ಮುಂದೆ ಅಂತ ಇದ್ ಮಾಡೋದು ಇಲ್ಲ ನನ್ ಬಂತು ಅಷ್ಟೇ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಒಂದು ಸಿನಿಮಾ ನೋಡಿ ನನ್ ಬಾಸ್ ಹೇಳಿರೋದು ಇಷ್ಟೇ